ಕಾರ್ಕಳ ತಾಲೂಕು ಬೋಳ ಗ್ರಾಮದ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ರಾಜ್ಯ ಸರ್ಕಾರ ನೀಡುವ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಅವಕಾಶ ನೀಡುತ್ತಿಲ್ಲ ಎಂದು ಬೆದರಿಕೆ ಹಾಕಿದ ಬಿಜೆಪಿ ಪಂಚಾಯಿತಿ ಸದಸ್ಯರ ದುರ್ನಡತೆಯ ವಿರುದ್ಧ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಹಾಗೂ ಬೋಳ ಗ್ರಾಮೀಣ ಕಾಂಗ್ರೆಸ್ ಸಮಿತಿಯ ಜಂಟಿ ಆಶ್ರಯದಲ್ಲಿ ಬೋಳ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನಾ ಸಭೆ ನಡೆಯಿತು. ಪ್ರತಿಭಟನೆಯ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶುಭದ್ರವ್ ಅವರು, ಗ್ಯಾರಂಟಿ ಯೋಜನೆಗಳನ್ನು ವಿರೋಧಿಸುತ್ತಿದ್ದೇವೆ ಎಂದ ಬಿಜೆಪಿ ಪಂಚಾಯಿತಿ ಸದಸ್ಯರ ಮಾತನ್ನ ಖಂಡಿಸಿ ಬೋಳ ಪಂಚಾಯಿತಿ ಕಚೇರಿಗೆ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇದೇ ಉದ್ದಟತನ ತೋರಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬರಬೇಕಾದೀತು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಪ್ರತಿಭಟನೆಯನ್ನು ಮಾಡುವಂತಹ ಒಂದು ಪರಿಸ್ಥಿತಿ ಈ ಬೋಳ ಪಂಚಾಯತಿನ ಬಿಜೆಪಿ ಸದಸ್ಯರುಗಳು ನಮಗೆ ತಂದುಕೊಟ್ಟಿದ್ದಾರೆ. ಯಾಕಂದ್ರೆ ನಾವು ಪಂಚಾಯತಿನಲ್ಲಿ ಯಾವತ್ತೂ ಕೂಡ ರಾಜಕೀಯದಲ್ಲಿ ರಾಜಕೀಯವನ್ನು ಮಾಡಿದವರೆಲ್ಲ, ಅಭಿವೃದ್ಧಿಯಲ್ಲಿ ನಾವು ಎಲ್ಲರಿಗೂ ಜನಸಾಮಾನ್ಯರಿಗೆ ಗ್ಯಾರಂಟಿ ಯೋಜನೆಗಳು ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಯೋಜನೆಗಳನ್ನು ಜಾರಿ ಮಾಡಿದರೆ ಅದರ ವಿರುದ್ಧ ಮಾತನಾಡುವಂತಹ ಒಂದು ತೀರಾ ಸಂಕುಚಿತ ಮನೋಭಾವನೆಯನ್ನ ಈ ಭಾಗದ ಬಿಜೆಪಿ ಸದಸ್ಯರುಗಳು ತೋರಿದ್ದಾರೆ.
ಒಂದು ಸರ್ಕಾರ ಜನಪರವಾದ ಒಂದು ಯೋಜನೆಗಳನ್ನು ಕೊಟ್ಟಾಗ ಆ ಯೋಜನೆಯನ್ನ ಕೇವಲ ರಾಜ್ಯದಲ್ಲಿ ಮಾತ್ರವಲ್ಲ, ದೇಶದಾದ್ಯಂತ ಎಲ್ಲ ಸರ್ಕಾರಗಳು ಮೆಚ್ಚಿಕೊಂಡು ತನ್ನ ಮುಂದಿನ ಚುನಾವಣೆಗೆ ಅದನ್ನೇ ಪ್ರಣಾಳಿಕೆಯಾಗಿ ನಾವು ಕೂಡ ಇಂಥದ್ದೇ ಯೋಜನೆಗಳನ್ನು ಕೊಡ್ತೇವೆ ಅಂತ ಬಳಸಿಕೊಂಡಾಗ ಇಡೀ ವಿಶ್ವದಲ್ಲಿ ಈ ದೇಶದ ಪ್ರಧಾನಿಗಳು ಮತ್ತು ಇತರ ರಾಜಕೀಯ ವ್ಯಕ್ತಿಗಳು ಹೋದಾಗ ನಿಮ್ಮ ರಾಜ್ಯದ ಇಂಥ ಯೋಜನೆಗಳು ಅದ್ಭುತ ಅಂತ ವಿಶ್ವದಲ್ಲೇ ಕೂಡ ಅದಕ್ಕೆ ಮೆಚ್ಚುಗೆ ಪಡೆದಾಗ, ಒಂದು ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಒಂದು ಬೋಳದ ಗ್ರಾಮದಲ್ಲಿ ಪಂಚಾಯತ್ ಸದಸ್ಯರುಗಳು ಇಂಥ ಯೋಜನೆಯನ್ನ ನಾವು ಅನುಷ್ಠಾನ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತಾದ್ರೆ, ವಿರುದ್ಧ ಮಾತಾಡ್ತಾರಂತಾದ್ರೆ ಅದರಷ್ಟು ಒಂದು ನಾಚಿಕೆಗೇಡು ಮತ್ತು ಬೇಸರದ ಸಂಗತಿ ಯಾವುದಿಲ್ಲ. ಸರ್ಕಾರ ಯಾರೇ ಬರಲಿ ಆ ಯೋಜನೆಯನ್ನ ಜಾರಿ ಮಾಡುವುದು ಯಾಕೆ ಹೇಳಿದ್ರೆ ಬಡ ಜನರ ಬದುಕಿಗೆ ಅನುಕೂಲ ಆಗ್ಬೇಕು ಅಂತ. ಆ ಅನುಕೂಲವಾದಂತಹ ಒಂದು ಯೋಜನೆಯನ್ನ ಸರ್ಕಾರ ಜಾರಿ ತಂದಾಗ ಅದು ಜನರಿಗೆ ತಲುಪಿದಾಗ ಜನರು ಏನು ನಮ್ಮ ಪರವಾಗಿದ್ದಾರೆ, ನಮ್ಮ ಸರ್ಕಾರದ ಪರವಾಗಿದ್ದಾರೆ ಅನ್ನುವಂಥ ಒಂದು ಆಲೋಚನೆ ನಿಮ್ಮ ಮನಸ್ಸಿಗೆ ಬಂದು ಇಂತಹ ಒಂದು ಕೆಟ್ಟ.